ಸರ್, ದಾರಿ ಮಾಡಿಕೊಡ್ರಿ, ಡ್ರೈನೇಜ್ ನಾ ಮಾಡ್ತೀನಿ.
ಅಲ್ಲಿ ಹೇಳಿ ಬಿಡು.
ಸರ, ಅದನ್ನ ಹೇಳಕತ್ತೀರ ಸರ.
ಗ್ರಾಮಸ್ಥರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ತಂಗಡಗಿ. ಜಿಲ್ಲೆಯ ಕನಕಗಿರಿ ತಾಲೂಕಿನ ಜೀರಾಳ ಕಲ್ಲೂಡಿ ಗ್ರಾಮಕ್ಕೆ ರಸ್ತೆ ಕಾಮಗಾರಿ ಶಂಕುಸ್ಥಾಪನೆಗೆ ಆಗಮಿಸಿದ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಯಲ್ಲಪ್ಪ ರಾಮಪ್ಪ ಕುಣಿಕೇರಿ ಎನ್ನುವವರು ತಮ್ಮ ವಾರ್ಡ್ನ ರಸ್ತೆ ಮಾಡಿಸಿಕೊಡಿ, ನಾವು ಚರಂಡಿಯನ್ನ ಮಾಡಿಸಿಕೊಳ್ತೇವೆ ಎಂದು ಕೇಳಿದ್ದಕ್ಕೆ ಗರಂ ಆದ ಸಚಿವ ತಂಗಡಗಿ ಅವಾಚ್ಯ ಶಬ್ದಗಳಿಂದ ಬೈದು ಪೊಲೀಸ್ ಸುಪರ್ದಿಗೆ ನೀಡಲು ಆದೇಶಿಸಿದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಛೀಮಾರಿ ಹಾಕಿ ಸಚಿವರ ಮೇಲೆ ದೂರು ದಾಖಲು ಮಾಡಲು ಗಂಗಾವತಿ ಠಾಣೆಗೆ ಧಾವಿಸಿದ ಘಟನೆ ಜರುಗಿತು. ಭಾನುವಾರ ಸಂಜೆ ಜೀರಾಳ್ ಕಲ್ಲುಡಿ ಗ್ರಾಮದ ಮುಖ್ಯ ರಸ್ತೆಯ ಶಂಕುಸ್ಥಾಪನೆಗೆ ಆಗಮಿಸಿದ ವೇಳೆಯಲ್ಲಿ ಸಚಿವ ತಂಗಡಗಿ ಈ ಹಿಂದೆ ವಾರ್ಡ್ ನಂಬರ್ 2ರಲ್ಲಿ ಅವಶ್ಯಕತೆ ಇರುವ ರಸ್ತೆ, ಚರಂಡಿ ಹಾಗೂ ನಿವೇಶನ ಹಕ್ಕುಪತ್ರ ನೀಡುವುದಾಗಿ ಭರವಸೆ ನೀಡಿ ಈಡೇರಿಸದ ಹಿನ್ನೆಲೆಯಲ್ಲಿ ಸಚಿವರು ಈ ದಿನ ಗ್ರಾಮಕ್ಕೆ ಮುಖ್ಯ ರಸ್ತೆ ಕಾಮಗಾರಿ ಶಂಕುಸ್ಥಾಪನೆಗೆ ಆಗಮಿಸಿದ ಸಂದರ್ಭದಲ್ಲಿ ರಸ್ತೆ ಮಾಡಿಸಿಕೊಡಿ ಎಂದು ಕೇಳಿದ ಗ್ರಾಮ ಪಂಚಾಯಿತಿ ಸದಸ್ಯ ಯಲ್ಲಪ್ಪನ ಮೇಲೆ ಗರಂ ಆದ ಸಚಿವ ತಂಗಡಗಿ ಏಕಾಏಕಿಯಾಗಿ ಅವಾಚ್ಯ ಶಬ್ದಗಳಿಂದ ಬೈದಿದ್ದು ಅಲ್ಲದೆ ತಪ್ಪಿಲ್ಲದ ಸದಸ್ಯ ಯಲ್ಲಪ್ಪನನ್ನ ಪೊಲೀಸ್ ಸುಪರ್ದಿಗೆ ನೀಡಿ ದೌರ್ಜನ್ಯ ಎಸಗಿದ್ದಾರೆ ಎಂದು ಸಹೋದರ ಯಲ್ಲಪ್ಪ ಆರೋಪಿಸಿದ್ದಾರೆ. ಜೀರಾಲ್ ಕಲ್ಲುಡಿಯಲ್ಲಿ ಘಟನೆ ತಿಳಿದ ಮಾಜಿ ಶಾಸಕ ಗ್ರಾಮಸ್ಥರ ಜೊತೆಗೆ ನಗರದ ಗ್ರಾಮೀಣ ಠಾಣೆಗೆ ಆಗಮಿಸಿ ಸಚಿವರಿಗೆ ಅಧಿಕಾರದ ಮದ ಹೊಂದಿದ್ದು ಈ ವರ್ತನೆಗೆ ಆಕ್ರೋಶ ವ್ಯಕ್ತಪಡಿಸಿ ಈ ಪ್ರಕರಣ ಕುರಿತು ರಾಜ್ಯಪಾಲರಿಗೆ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ದೂರು ನೀಡುವುದಾಗಿ ವರದಿಗಾರರಿಗೆ ತಿಳಿಸಿದ್ದಾರೆ. ನಂತರ ಮಾಜಿ ಶಾಸಕ ಬಸವರಾಜ ದಡೇಸುಗೂರು ಜೀರಾಳ್ ಕಲ್ಲುಡಿ ಗ್ರಾಮದ ಅಮಾಯಕ ಉಪಾಧ್ಯಕ್ಷ ಯಲ್ಲಪ್ಪನನ್ನ ಉದ್ದೇಶಪೂರ್ವಕವಾಗಿ ಸಚಿವರು ಬಂಧಿಸಿ ಠಾಣೆಗೆ ಕರೆದು ತಂದಿರುವುದು ಕಾನೂನು ಬಾಹಿರ ಎಂದು ವಿರೋಧಿಸಿ ತಕ್ಷಣವೇ ಬಿಡುಗಡೆ ಮಾಡಬೇಕು ಎಂದು ಪ್ರತಿಭಟನೆ ಮಾಡಲಾಯಿತು. ನಂತರ ವಾಸ್ತವ ಸ್ಥಿತಿಯನ್ನ ಅರಿತ ಪೊಲೀಸ್ ಸಿಬ್ಬಂದಿ ಉಪಾಧ್ಯಕ್ಷ ಯಲ್ಲಪ್ಪನನ್ನ ಬಿಡುಗಡೆಗೊಳಿಸಿದ್ದಾರೆ.